ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ, ಮುಗಿಯಿತೋ ಮುಗಿಯಿತು ಶತಮಾನಗಳ ಶಾಪ. ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ, ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ, ಮುಗಿಯಿತೋ ಮುಗಿಯಿತು ಶತಮಾನಗಳ ಶಾಪ. ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ.
ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಹೆಬ್ರಿ ತಾಲೂಕು ಘಟಕದ ವತಿಯಿಂದ ನಾವು ದುರ್ಗಾ ಗ್ರಾಮಕ್ಕೆ, ದುರ್ಗದ ಬೆಟ್ಟಕ್ಕೆ ಚಾರಣ ಬಂದಿದ್ದೇವೆ. ಇವತ್ತು ಇಲ್ಲೊಂದು ವಿಶೇಷವನ್ನು ನಾವು ನೋಡ್ತಾ ಇದ್ದೇವೆ. ಅಂದರೆ ಈ ಬೆಟ್ಟದ ಮೇಲೆ ಸಾಧಾರಣ ಒಂದು 8-9 ಕಿಲೋಮೀಟರ್ ಹತ್ತಿ ಮೇಲೆ ಬಂದಿದ್ದೇವೆ ನಾವು. ತುಂಬ ದುರ್ಗಮವಾದಂಥ ಬೆಟ್ಟಗಳ ಸಾಲು. ಅದರ ಮೇಲೆ ಒಂದು ಗೋಶಾಲೆ ಇದೆ, ಗೋವರ್ಧನಗಿರಿ ಗೋಶಾಲೆ, ದುರ್ಗಾ ಕಬ್ಬಿನಾಲೆ. ಬಹಳ ವಿಶೇಷವಾಗಿ ಇಲ್ಲಿ ವಿಶೇಷವಾದಂಥ ತಳಿಯ ದನಗಳು ಹಾಗೆ ಜಾನುವಾರುಗಳು ಇರುವಂಥದ್ದು. ಒಮ್ಮೆ ಈ ಗೋಶಾಲೆಯನ್ನು ನಾನು ತೋರಿಸ್ತೇನೆ, ಬನ್ನಿ ನನ್ನ ಜೊತೆ. ನೋಡ್ಬೋದು ನೀವು, ಎರಡು ಸಾಲುಗಳಲ್ಲಿ ಗೋವುಗಳನ್ನ ಕಟ್ಟಿದ್ದಾರೆ. ಬೇರೆ ಬೇರೆ ತಳಿಯ ಗೋವುಗಳು ಇವೆಲ್ಲ. ನಮ್ಮ ಜರ್ಸಿ ದನಗಳು ಅಂತ ನಾವು ಕರಿತೇವೆ. ತುಂಬಾ ವಿಶೇಷವಾದಂಥದ್ದು. ಹಾಗೆ ಇವುಗಳು ಕೂಡ ನಮ್ಮ ಮಲೆನಾಡಿನಲ್ಲಿ ಕಾಣಸಿಗುವಂತಹ ಒಂದಷ್ಟು ತಳಿಯ ದನಗಳು. ಹಾಗೆ ಸುಮಾರು ಇಲ್ಲಿ ನಾವು ಸಾಧಾರಣ ಒಂದು 100 ಹೆಚ್ಚು ಇಲ್ಲಿವೆ ಅಂತ. ಅಂದ್ರೆ ಇವಾಗ ಜಾನುವಾರುಗಳನ್ನ ಕಷ್ಟ ಸಾಕುವಂಥದ್ದು ಅಥವಾ ಜಾನುವಾರುಗಳನ್ನ ನೋಡ್ಕೊಳ್ಳುವಂಥದ್ದು ತುಂಬಾ ಕಷ್ಟದ ಪರಿಸ್ಥಿತಿ. ಆ ನಡುವಿನಲ್ಲಿ ಕೂಡ ಇವರು ಈ ಜಾನುವಾರುಗಳನ್ನ ಬಹಳ ವಿಶೇಷವಾಗಿ ಇಲ್ಲಿ ನೋಡ್ತಾ ಇದ್ದಾರೆ. ತುಂಬಾ ಮುತುವರ್ಜಿಯಿಂದ ಅದನ್ನ ಕಂಡುಕೊಳ್ತಾ ಇದ್ದಾರೆ. ಹಾಗೆ ನೀವು ನೋಡ್ಬೋದು, ಮುಂದೆ ಒಂದು ವಿಶೇಷವಾದಂತ ಒಂದು ದೊಡ್ಡ, ನಾವು ಏನ್ ಹೇಳ್ತೇವೆ, ಎತ್ತು ಅಂತ ಕರಿತೇವೆ, ಅಂತಹ ಒಂದು ದೊಡ್ಡದಾದ ಎತ್ತಿದೆ ಮುಂದೆ, ನೋಡ್ಬೋದು ಬನ್ನಿ. ಇವೆಲ್ಲ ಇಲ್ಲಿನ ದನಗಳು.
ಬಹಳ ವಿಶೇಷವಾಗಿ ಬೇರೆ ಬೇರೆ ತಳಿಯ ದನಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಇದು ಉಡುಪಿಯ ಶ್ರೀಕೃಷ್ಣ ಮಠದ ಪೇಜಾವರ ಮಠದವರಿಂದ ಒಂದು ವಿಶೇಷವಾದಂತಹ ಅನುಮತಿಯನ್ನು ಪಡೆದುಕೊಂಡು ಅವರಿಲ್ಲಿ ಗೋಶಾಲೆಯನ್ನು ನಡೆಸ್ತಾ ಇದ್ದಾರೆ. ತುಂಬಾ ದುರ್ಗಮವಾದ ದಾರಿ ಇದ್ರೂ ಕೂಡ ಇಲ್ಲಿ ಗೋಶಾಲೆಯನ್ನು ನಡೆಸುವಂಥದ್ದು ತುಂಬಾ ವಿಶೇಷವಾಗಿ ನಮಗೆ ಕಂಡು ಬರ್ತದೆ ಸರ್.
ಹೆಚ್ಚಿನ ದನಗಳು ಹೊರಗಡೆ ಹೋಗಿದ್ದಾರೆ.
ಹಾ, ಹೆಚ್ಚಿನ ದನಗಳು ಅಲ್ಲಿ ಹೇಳ್ತಾ ಇದ್ದಾರೆ ಅವರು. ಅಂದ್ರೆ ಹೆಚ್ಚಿನ ದನಗಳು ಇಲ್ಲಿ ಇಲ್ಲ, ಸೊ ಹೊರಗಡೆ ಹೋಗಿದ್ದಾವೆ ಅಂತ. ಸೊ ಆದ್ರಿಂದ ಇಲ್ಲಿ ನೋಡಿ, ಏನು ನೋಡಿ, ತುಂಬಾ ಸರ್ ನೆಟ್ ಬರ್ತದೆ ತುಂಬಾ. ಬಾ ಬಾ. ಅಂದ್ರೆ ಎಲ್ಲ ದನಗಳು ಕೂಡ ಇರುವಂಥದ್ದು ನೋಡ್ಬೋದು ನೀವು ಇಲ್ಲಿ. ಎಲ್ಲರೂ ಕೂಡ ದನಗಳಿಗೆ ಹಿಂಡಿಯನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ತುಂಬಾ ವಿಶೇಷವಾಗಿ ನಮ್ಮ ಜೊತೆಯಲ್ಲಿ ಎಲ್ಲರೂ ಕೂಡ ಇದರಲ್ಲಿ ಭಾಗಿಗಳಾಗ್ತಾ ಇದ್ದಾರೆ. ಅಂದ್ರೆ ಗೋ ಸೇವೆಯನ್ನ ಮಾಡುವಂಥದ್ದು ಬಹಳ ಪುಣ್ಯವಾದಂತ ಕೆಲಸ. ಆದ್ರಿಂದ ಇಲ್ಲಿ ನೋಡಿ ಸುಹಾನಿ, ನಮ್ಮ ಸುಹಾನಿ ಎಷ್ಟು ಚಂದ ಗೋಗಳಿಗೆ ಆಹಾರವನ್ನ ಕೊಡ್ತಾ ಇದ್ದಾರೆ ನೋಡ್ಬೋದು ನೀವು. ಸರ್, ತುಂಬಾ ಅಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ವಿಶೇಷವಾದಂತಹ ಕಾರ್ಯಕ್ರಮ. ನಮ್ಮ ನೋಡಿ ಶೋಭಾ ಮೇಡಮ್ ಇದ್ದಾರೆ, ನಮ್ಮ ಅಧ್ಯಕ್ಷರಿದ್ದಾರೆ.
ಸುಂದರವಾದ ಕಾರ್ಯಕ್ರಮ.
ಸುಂದರವಾದ ಕಾರ್ಯಕ್ರಮ, ಅಧ್ಯಕ್ಷರ ಒಂದು ವಿಶೇಷವಾದಂತಹ ಆಲೋಚನೆ. ಸಾಹಿತಿಗಳಾದ ಮಂಜುನಾಥ್ ಸರ್ ನಮ್ಮ ಜೊತೆಯಲ್ಲಿದ್ದಾರೆ. ಇಲ್ಲಿ ನೋಡಿ, ಅಂದ್ರೆ ಈ ತರಹದ ತಳಿಯ ಒಂದಷ್ಟು ಗೋವನ್ನ ಅಥವಾ ಎತ್ತನ್ನ ನಮ್ಗೆ ನೋಡುವಂಥದ್ದು ತುಂಬಾ ವಿರಳ. ಇಲ್ಲಿ ನಾವು ಇದನ್ನ ನೋಡ್ತಾ ಇದ್ದೇವೆ ಈ ಗೋಶಾಲೆಯಲ್ಲಿ. ತುಂಬಾ ದುರ್ಗಮವಾದ ದಾರಿಯಲ್ಲಿ ನಮಗೆ ಜೀಪ್ ಮತ್ತೆ ಪಿಕಪ್ ನ ನಡುವೆ ಕರ್ಕೊಂಡು ಬಂದವರು ಇವರು. ತಮ್ಮ ಹೆಸರು? ದಿನೇಶ್ ಬಾಯಿರೆ ಅಂತ ಹೇಳಿ. ಸೊ ಅವರಿಗೆ ಧನ್ಯವಾದವನ್ನ ತಿಳಿಸ್ತಾ ಇದ್ದೇವೆ. So thank you.
ಕಣ್ಣು ಕುಕ್ಕಿಸುವಂತೆ ದೇದೀಪ್ಯಮಾನ, ಹರ್ಷ ಉಕ್ಕಿಸುವಂತೆ ಶೋಭಾಯಮಾನ, ಕನ್ನಡದ ಮನೆಯಾಗಿ ಜ್ಯೋತಿರ್ನಿಧಾನ, ಕನ್ನಡದ ಪ್ರಾಣ, ಕನ್ನಡದ ಮಾನ, ಕನ್ನಡದ ಪ್ರಾಣ, ಕನ್ನಡದ ಮಾನ, ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ, ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ, ಮುಗೀತೋ ಮುಗೀತು ಶತಮಾನಗಳ ಶಾಪ.
ಉರಿಯುವವರು ಬೇಕಿನ್ನು ಇದರೆಣ್ಣೆಯಾಗಿ, ಸುಡುವವರು ಬೇಕಿದನು ನಿಡುಬತ್ತಿಯಾಗಿ, ಧರಿಸುವರು ಬೇಕಿದನು ಸಿರಿಹಣತೆಯಾಗಿ, ನಂಬಿ ಉಸಿರಾಗಿ ಧರ್ಮಕ್ಕೆ ಬಾಗಿ, ನಂಬಿ ಉಸಿರಾಗಿ ಧರ್ಮಕ್ಕೆ ಬಾಗಿ, ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ, ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ, ಮುಗೀತೋ ಮುಗೀತು ಶತಮಾನಗಳ ಶಾಪ. ಚಿರಕಾಲ ಬೆಳಗಲಿ ಕನ್ನಡ.